ಹೃದಯದ ಒಡತಿ ಅಧ್ಯಾಯ 52. ಗ್ರಂಥ್ ನಿಶುಳನ್ನು ಜೋಪಾನವಾಗಿ ನಡೆಸಿಕೊಂಡು ಬಾಗಿಲಿನತ್ತ ಕರೆತಂದಿದ್ದ. ಅವಳು ಅಜ್ಜ ಅಜ್ಜಿಯ ಮನೆಯತ್ತ ಇಣುಕಿ ನೋಡುತ್ತಿರುವುದನ್ನು ಕಂಡವ, ಏನು ಆ ಮುದುಕ ಮುದುಕಿನ ಹುಡುಕ್ತಿದ್ದೀಯಾ? ಮಧ್ಯಾಹ್ನ ಅಲ್ವಾ, ಇಬ್ರೂ ಚೆನ್ನಾಗಿ ಊಟ ಮಾಡಿ ಮಲಗಿರ್ತಾರೆ. ಸಂಜೆ ಅದನ್ನ ಕರಗಿಸೋಕೆ ವಾಕ್ ಬರ್ತಾರಲ್ಲ, ಆಗ ನೀನು ಬಂದಿರೋದು ಹೇಳ್ತೀನಿ ಮಾತಾಡಿಸುವೆಯಂತೆ, ಈಗ ಬಾ ಎಂದಿದ್ದ. ಮನೆಯ ಬಾಗಿಲಿಗೆ ಬಂದಾಕ್ಷಣ 5 ದಿನದ ಕಸ ಅಲ್ಲೆಲ್ಲ ಹರಡಿ ತಿಂಗಳು ಪಾಳು ಬಿಟ್ಟಂತೆ ತೋರುತ್ತಿತ್ತು. ಹಾಗೆ ತುಳಸಿ ಗಿಡ ತನ್ನ ಜೀವವನ್ನು ಕಳೆದುಕೊಂಡು ನಿರ್ಜೀವವಾಗಿತ್ತು. ಅದನ್ನೊಮ್ಮೆ ಅವನತ್ತ ಒಮ್ಮೆ ನೋಡಿದವಳ ಅರ್ಥ ಮಾಡಿಕೊಂಡವ, ಓ ಕುಳ್ಳಿ, ಏನ್ ನೀನು ಗುರಾಯಿಸೋದು, ನಾನೇನೋ ಮಹಾಪರಾಧ ಮಾಡಿರೋನಂತೆ. ಆ ಗಿಡಕ್ಕೆ ನೀರು ಹಾಕಿದ್ರೂ ಬಿಸಿಲಿನ ತಾಪಕ್ಕೆ ಒಣಗಿದೆ. ಇಲ್ಲೇ ಇರ್ತೀಯಲ್ಲ, ಬೇರೆ ಗಿಡ ತರ್ತೀನಿ ನೆಡುವಂತೆ. ಹಾಗೆ ಸ್ವಲ್ಪ ಬಾಯಲ್ಲಿ ಮಾತಾಡೋದು ಕಲಿ, ಆಮೇಲೆ ನಿನ್ನ ಬಾಯಿ ಕೆಲಸ ಕಳೆದುಕೊಂಡು ಮೂಲೆಗೆ ಸೇರಿ ತುಕ್ಕು ಹಿಡಿದರೆ ಕಷ್ಟ ಎಂದವ ಬ್ಯಾಗ್ ಹಿಡಿದು ಮುಂದೆ ನಡೆದರೆ ತುಟಿ ಅರಳಿಸಿದವಳು ಅವನನ್ನೇ ಹಿಂಬಾಲಿಸಿದ್ದಳು. ಮನೆ ಸ್ವಚ್ಛವಾಗಿಯೇ ಇತ್ತು. ಅವಳನ್ನು ಒಂದು ಕಡೆ ಕೂರುವಂತೆ ಹೇಳಿದವ ಮನೆಯೆಲ್ಲ ಗುಡಿಸಿ ಒರೆಸಿ ಅವಳು ಮುಂಚೆ ಉಳಿದಿದ್ದ ರೂಮಿನ ಧೂಳು ತೆಗೆದು ಕರ್ಟನ್ ಮತ್ತು ಬೆಡ್ಸ್ಪ್ರೆಡ್ ಬದಲಾಯಿಸಿ ಬಂದವನು ಕಾಫಿ ಕುಡಿತೀಯಾ ಎಂದು ಕೇಳುತ್ತಾನೆ. ಬೇಡ ಎಂಬಂತೆ ತಲೆ ಆಡಿಸುತ್ತಾಳೆ. ಏ ಕುಳ್ಳಿ, ಬಾಯಿ ಬಿಟ್ಟು ಹೇಳಿದ್ರೆ ಸರಿ, ಇಲ್ಲ ನಿನ್ನ ಏನು ಮಾಡಲಿ? ಪಕ್ಕದಲ್ಲಿದ್ದ ವಾಸ್ ತೆಗೆದವ, ತೆಗೆದು ತಲೆ ಮೇಲೆ ಹಾಕಿ ಇನ್ನೂ 2 ಇಂಚು ಕೆಳಕ್ಕಿಳಿಸಿಬಿಡ್ತೀನಿ ಅಷ್ಟೇ. ಭಯದಿಂದ ಬೇಡ ನನಗೆ ಕಾಫಿ ಬೇಡ ಎನ್ನುತ್ತಾಳೆ. ಸರಿ ಇರು ಬಂದೆ ಎಂದವ ಫ್ರಿಡ್ಜ್ನಲ್ಲಿದ್ದ ಎರಳಿಕಾಯಿಯಿಂದ ಜ್ಯೂಸ್ ಮಾಡಿ ತಂದವ ಅವಳಿಗೆ ಕುಡಿಯಲು ಕೊಟ್ಟು ಅವಳು ಕುಡಿದ ನಂತರ ತಲೆನೋವು ಇದೆಯಾ ಎಂದು ವಿಚಾರಿಸಿ ಅವಳಿಗೆ ಮಲಗಿ ರೆಸ್ಟ್ ಮಾಡಲು ಹೇಳಿ ಮಧ್ಯಾಹ್ನದ ಅಡುಗೆ ತಯಾರಿಸಲು ನಿಂತಿದ್ದ. ರವಿಕಾಂತ್ ಪ್ರಾಚಿಯನ್ನು ಭೇಟಿ ಮಾಡಲು ಖುದ್ದು ಅವಳ ಆಫೀಸಿಗೆ ಬಂದಿದ್ದರು. ಆಫೀಸಿನ ಪಾರ್ಕಿಂಗ್ ಏರಿಯಾದಲ್ಲಿ ಕಾರ್ ಪಾರ್ಕ್ ಮಾಡಿದವರು ಸುತ್ತ ಒಮ್ಮೆ ಕಣ್ಣಾಡಿಸಿದರು. ಅಬ್ಬಾ, ಅದೆಷ್ಟು ವಿಶಾಲವಾಗಿದೆ ಮತ್ತು ಸ್ವಚ್ಛವಾಗಿದೆ. ತಮ್ಮ ಆಫೀಸ್ಗಿಂತ ದುಪ್ಪಟ್ಟು ದೊಡ್ಡದಾದ ಕಟ್ಟಡ. ತಲೆ ಎತ್ತಿ ನೋಡಿದವರು ಮುಂದೆ ನಡೆಯುತ್ತಾರೆ. ಎಲ್ಲ ಕಡೆ ಸ್ವಚ್ಛತೆಯದ್ದೇ ರಾಜ್ಯಭಾರ. ತಮ್ಮ ಆಫೀಸ್ ಕೂಡ ಸ್ವಚ್ಛವಾಗಿದೆ. ಆದರೆ ಇಷ್ಟು ಸ್ವಚ್ಛ ಸಾಧ್ಯವೇ ಇಲ್ಲ. ಎಲ್ಲಿಯೂ ಒಂದು ಸಣ್ಣ ಪೇಪರ್ ತುಂಡು ಸಹ ಬಿದ್ದಿಲ್ಲ. ಉಫ್! ಲಿಫ್ಟ್ ಏರಿ ಸೆಕೆಂಡ್ ಫ್ಲೋರ್ನತ್ತ ಬಂದವರು ಎಲ್ಲಿ ಹೋಗೋದು, ಯಾರನ್ನಪ್ಪ ವಿಚಾರಿಸಲಿ ಎಂದುಕೊಳ್ಳುವಷ್ಟರಲ್ಲಿ ಒಂದು ಹುಡುಗಿ ಇವರತ್ತಲೇ ಬಂದವಳು, ಹೇಳಿ ಸರ್, ಏನಾಗಬೇಕಿತ್ತು? ನಯವಾಗಿ ಕೇಳಿದ್ದಳು. ಅದು ಈ ಆಫೀಸ್ MD miss Prachi ಅವರನ್ನು ಭೇಟಿ ಆಗಬೇಕಿತ್ತು. ಓ ಓಕೆ ಸರ್, ಅಪಾಯಿಂಟ್ಮೆಂಟ್ ಎಷ್ಟು ಗಂಟೆಗೆ ತಗೊಂಡಿದ್ದೀರಾ? ರವಿಕಾಂತ್ ಹಣೆ ನೀವಿಕೊಂಡಿದ್ದರು. ಈ ರೀತಿ ಮೊದಲ ಬಾರಿ ಬೇರೊಬ್ಬರ ಆಫೀಸಲ್ಲಿ ಹೋಗಿರುವುದು. ಛೆ, ಬೇರೆಲ್ಲಾದರೂ ಮೀಟ್ ಮಾಡಿದ್ದರೆ ಆಗುತ್ತಿತ್ತು. ಈಗ ಬಂದದ್ದು ಆಗಿದೆ, ಏನು ಮಾಡಲಿ? ಸರ್, ಆಕೆಯ ಧ್ವನಿ ಎಚ್ಚರಿಸಿತ್ತು. ಮಿಸ್ ಪ್ರಾಚಿ ಅವರಿಗೆ ಗೊತ್ತಿರೋರು ಅಂದರೆ ಅವರ ಫ್ಯಾಮಿಲಿ ಫ್ರೆಂಡ್ ದುಷ್ಯಂತ್ ಫಾದರ್ ಬಂದಿದ್ದಾರೆ ಅಂತ ಹೇಳಿ ಎನ್ನುತ್ತಾರೆ.
ಆಕೆ ಸ್ವಲ್ಪ ಗೊಂದಲದಲ್ಲಿಯೇ, ಅದು ಸರ್, ಮೇಡಂ ಈ ರೀತಿ ಇದುವರೆಗೂ ಯಾರನ್ನೂ ಒಳಗೆ ಸೇರಿಸಿಲ್ಲ. ಏನಿದ್ರೂ ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ ಮಾತ್ರವೇ ಅಲೋ ಮಾಡ್ತಾರೆ. ಬಟ್ it's okay, ನೀವು ಇಷ್ಟೊಂದು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದೀರಾ ಅಂದರೆ ನಾನು ಮೇಡಂ ಕೇಳಿ ನೋಡ್ತೀನಿ ಎಂದವಳು ಫೋನ್ ತೆಗೆದು ಕಿವಿಗಿರಿಸಿ ವಿಷಯ ಮುಟ್ಟಿಸಿದೊಡನೆ ಅತ್ತಲಿಂದ ಪ್ರಾಚಿ ಒಳಗೆ ಕಳಿಸುವಂತೆ ಹೇಳುತ್ತಾಳೆ. ಸರ್, ನೀವು ಒಳಗೆ ಹೋಗ್ಬೋದು. Thank you. You are welcome sir ನಯವಾಗಿ ನಗುತ್ತಲೇ ನುಡಿದಿದ್ದಳಾಕೆ. ಎಷ್ಟು ಒಳ್ಳೆ ಸ್ಟಾಫ್ ಮೇಂಟೈನ್ ಮಾಡಿದ್ದಾಳೆ ಈಕೆ, ಗುಡ್. ಸುತ್ತಲೂ ನೋಡಿದವರು ವಾವ್, ಆಫೀಸ್ ಇಂಟೀರಿಯರ್ ಸೆಲೆಕ್ಷನ್ ಅದ್ಭುತ, ಇಷ್ಟು ಒಳ್ಳೆ ಟೇಸ್ಟ್ ಇದೆ ಈ ಹುಡುಗಿಗೆ ಮನಸ್ಸು ಮೆಚ್ಚುಗೆ ನೀಡಿತ್ತು. ಮುಂದೆ ಹೋದವರು ಕ್ಯಾಬಿನ್ ಡೋರ್ ನಾಕ್ ಮಾಡಿ ಒಳ ನಡೆದಿದ್ದರು. ಪ್ರಾಚಿ ಎದ್ದು ನಿಂತವಳು ಬನ್ನಿ ಅಂಕಲ್ ಕೂತ್ಕೊಳ್ಳಿ ಎಂದವಳು ನಿಂತು ಗೌರವ ಸೂಚಿಸಿದ್ದಳು. Thanks ಪಾ ಎಂದವರಿಗೆ ಅವಳ ಕ್ಯಾಬಿನ್ ಬಹಳವೇ ಆಕರ್ಷಿಸಿತ್ತು. ಸುಂದರವಾದ ಇಂಟೀರಿಯರ್, ವಿಶಾಲವಾದ ಟೇಬಲ್, ಪಕ್ಕದಲ್ಲೊಂದು ಸೋಫಾ, ಪುಟ್ಟದಾದ ಬುದ್ಧನ ಪ್ರತಿಮೆ ಇಟ್ಟಿದ್ದಾರೆ. ಅದರ ಹೊರತು ಹುಡುಕಿದರೂ ಒಂದು ದೇವರ ಫೋಟೋ ಆಗಲಿ ವಿಗ್ರಹಗಳಾಗಲಿ ಇಲ್ಲ. ಹಾಗೆಯೇ ಪಕ್ಕದಲ್ಲೊಂದು ಬುಕ್ಸ್ ರ್ಯಾಕ್, ಅನೇಕ ಪುಸ್ತಕಗಳನ್ನು ಹೊತ್ತು ಮಿನಿ ಲೈಬ್ರರಿ ನಿರ್ಮಾಣವಾಗಿದೆ. ಮೊದಲ ಬಾರಿಗೆ ಅವಳ ಅಭಿರುಚಿ ರವಿಕಾಂತ್ ಮನಸ್ಸು ಗೆದ್ದಿತ್ತು. ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಶಬ್ದ ತುಟಿಯಿಂದ ಹೊರಬಂದಿತ್ತು. ಪ್ರಾಚಿ ಕಿವಿಗಳು ಬಹಳವೇ ಶಾರ್ಪ್, ಕೇಳಿಸಿಕೊಂಡು ಸ್ವಲ್ಪವೇ ತುಟಿ ಬಿರಿದಿದ್ದಳು. Uncle, coffee or tea? No no, ಏನೂ ಬೇಡಮ್ಮ, ಮನೆಯಿಂದಾನೇ ಬಂದದ್ದು, ಎಲ್ಲ ಆಗಿದೆ. ಓಕೆ, ನೀವು ನನ್ನ ಭೇಟಿ ಮಾಡಬೇಕು ಅಂದಿದ್ರಂತೆ? ನಾನು ಕೂಡ ದುಷ್ಯಂತ್ ಅವರತ್ರ ಅದನ್ನೇ ಹೇಳಿದ್ದೆ. ನಿಮ್ಮ ಒಪಿನಿಯನ್ ನನಗೆ ಬಹಳವೇ ಮುಖ್ಯ ಆಗುತ್ತೆ. ಗಂಭೀರವಾಗಿ ಕೂತವರು, ಹೌದಮ್ಮ, ನೀನು ಈ ರಿಲೇಷನ್ಶಿಪ್ ಅದೆಷ್ಟು ಸೀರಿಯಸ್ ಆಗಿ ತಗೋತಿದ್ದೀಯೋ ನಂಗೊತ್ತಿಲ್ಲ. ಆದರೆ ಮದುವೆ ಅನ್ನೋದು ಇವತ್ತು ಆಗಿ ನಾಳೆ ಕಡಿದುಕೊಳ್ಳೋದಲ್ಲ. ಹಾಗೇನಾದರೂ ನಿನಗಿದ್ರಲ್ಲಿ ನಂಬಿಕೆ ಇಲ್ಲ, ಬೋರ್ ಆದಾಗ ಅಥವಾ ನಿಮ್ಮಿಬ್ಬರ ನಡುವೆ ಮನಸ್ತಾಪ ಬಂದಾಗ ಡೈವರ್ಸ್ ಮೊರೆ ಹೋಗುವಷ್ಟು ನಿಮ್ಮ ಮನಸ್ಸು ದುರ್ಬಲ ಆಗಿದ್ರೆ ಈಗಲೇ ಹೇಳಿಬಿಡು, ನಾವು ಮುಂದುವರಿಯೋದು ಇಲ್ಲಿಗೆ ನಿಲ್ಲಿಸಿಬಿಡೋಣ. ನೀವು ಹೇಳಿದ ಮಾತು ತುಂಬ ಇಷ್ಟ ಆಯಿತು ಅಂಕಲ್. ಮದುವೆ ಅನ್ನೋದು ಎಷ್ಟು ದೊಡ್ಡ ವಿಷಯ, ಅದಕ್ಕೆ ನಾವೆಷ್ಟು ಗೌರವ ಕೊಡಬೇಕು ಅನ್ನೋದು ನನಗಿಂತ ಹೆಚ್ಚು ಬೇರೆ ಯಾರಿಗೂ ಗೊತ್ತಿರೋಕೆ ಸಾಧ್ಯ ಇಲ್ಲ ಎಂದವಳು ತನ್ನ ತಂದೆ ಬಗ್ಗೆ ಚುಟುಕಾಗಿ ವಿವರಿಸುತ್ತಾಳೆ. ಅವಳ ತಂದೆಯ ಬಗ್ಗೆ ಹೇಳುವಾಗ ಅವಳ ಕಣ್ಣುಗಳು ತುಂಬಿ ಬರುತ್ತಿದ್ದುದನ್ನು ಕಂಡವರಿಗೆ ಅರಿವಾಗಿತ್ತು ಆಕೆ ತನ್ನ ತಂದೆ ಮೇಲಿಟ್ಟಿರುವ ಪ್ರೀತಿಯ ಆಳ. ನನ್ನ ಆಸೆ ಇಷ್ಟೇ ಅಂಕಲ್, ಒಂದು ಒಳ್ಳೆ ಸಂಸ್ಕಾರವಂತ ಮನೆಗೆ ಸೊಸೆ ಆಗಿ ಹೋಗಬೇಕು ಅನ್ನೋದು. ನೀವು ಯೋಚಿಸಿದಂತೆ ಡಿವೋರ್ಸ್ ಎಂದೆಲ್ಲ ಹೋಗೋದಿಲ್ಲ. ಅದೆಂಥದ್ದೇ ಪರಿಸ್ಥಿತಿ ಬಂದರೂ ನಾನು ನಿಭಾಯಿಸಬಲ್ಲೆ.
ರವಿಕಾಂತ್ ಪ್ರಾಚಿ ಹಿನ್ನೆಲೆ ಕೇಳಿ ಮುಖ ಕಹಿಗೊಳಿಸಿದ್ದರು. ಮಾಧವಿ ಎಂಥ ಸ್ನೇಹಿತೆಯ ಸಂಗ ಮಾಡಿದ್ದಾಳೆ. ಪ್ರಾಚಿ ಗಟ್ಟಿಗಿತ್ತಿ ಆಗಿರುವುದಕ್ಕೆ ಅವಳ ತಾಯಿಯಂಥ ಹೆಣ್ಣನ್ನ ಸದೆಬಡಿದು ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾಳೆ. ಒಂದು ವೇಳೆ ನಿಶು ಪುಟ್ಟ ಆಗಿದ್ರೆ ಮೊದಲೇ ಮೃದು, ಹೆದರಿ ಮೂಲೆ ಸೇರುತ್ತಿದ್ದಳೇನೋ. ಏನೇ ಇರಲಿ ಪ್ರಾಚಿ ಕೇವಲ ಗಟ್ಟಿಗಿತ್ತಿ ಅಲ್ಲ, ಧೈರ್ಯಲಕ್ಷ್ಮಿ. ಮಾಧವಿ ಹಾಗೆ ದುಷ್ಯಂತ್ ಸರಿದಾರಿಗೆ ತರಲು ಇವಳೇ ಸರಿ ಮನದಲ್ಲೇ ನುಡಿದಿದ್ದರು. ಸರಿನಮ್ಮ, ಒಂದು ವೇಳೆ ದುಷ್ಯಂತ್ ಮುಂದೆ ನೀನು ಬಯಸಿದ ಗಂಡನಾಗದೆ ತಪ್ಪು ದಾರಿ ತುಳಿದ ಅಂತಿಟ್ಕೋ, ಆಗ ನಿನ್ನ ನಿಲುವು? ನಕ್ಕವಳು, ಅವರನ್ನ ಹೇಗೆ ಬಗ್ಗುಬಡಿದು ಸರಿದಾರಿಗೆ ತರಬೇಕು ಅನ್ನೋದು ಈ ಪ್ರಾಚಿಗೆ ಚೆನ್ನಾಗಿಯೇ ಗೊತ್ತು. ತಿಳಿಯದೆ ತಪ್ಪು ಮಾಡಿದ್ರೆ ಕ್ಷಮಿಸಬಹುದು. ಆದರೆ ತಿಳಿದು ಮಾಡಿದ್ರೆ ತಕ್ಕನಾಗಿ ಶಿಕ್ಷಿಸಿ ರಿಪೇರಿ ಮಾಡೋಕೆ ನನಗೆ ಗೊತ್ತಿದೆ. ಸರಿನಮ್ಮ, ನಾನಿನ್ನು ಬರ್ತೀನಿ ಎಂದವರು ಎದ್ದು ನಿಲ್ಲುತ್ತಾರೆ. ಅಂಕಲ್, ಜ್ಯೂಸ್ ಆದರೂ ತರಿಸ್ತೀನಿ, ನೀವೇನೂ ತಗೊಳ್ಳಲೇ ಇಲ್ಲ. ಪರವಾಗಿಲ್ಲಮ್ಮ, ಹೆಣ್ಣು ನೋಡೋ ಶಾಸ್ತ್ರದ ದಿನ ಎರಡು ಗ್ಲಾಸ್ ತಗೋತೀನಿ ಅವಳ ತಲೆ ನೇವರಿಸಿದ್ದರು. ಹೊರ ಬಂದವರು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಶಾಲಿನಿ ಎದುರಾಗಿದ್ದಳು. ಅರೆ ರವಿಕಾಂತ್ ಅವರೇ, ಹೇಗಿದ್ದೀರಾ? ಯಾವಾಗ ಬಂದ್ರಿ? ಪ್ರಾಚಿ ಸಿಕ್ಕುದ್ಲಾ? ಹಾಂ, ನನಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ ಎಂದವರು ಬಿರಬಿರನೆ ನಡೆದಿದ್ದರು ಆಕೆಯ ಮುಖ ನೋಡಲು ಇಷ್ಟವಿಲ್ಲದೆ. ಗುಣವಂತೆ, ಸಂಸ್ಕಾರವಂತೆ, ಧೈರ್ಯವಂತೆ, ರೂಪವಂತೆ, ಇನ್ನೇನು ಬೇಕು? ಮೊದಲು ಗ್ರಂಥ್ನೊಂದಿಗೆ ಮಾತಾಡಬೇಕು, ಅವನ ಅಭಿಪ್ರಾಯವೂ ಮುಖ್ಯವೇ. ಮುಂದುವರೆಯುವುದು.